40ನೇ ಶತಮಾನದಲ್ಲಿಯೇ ಬಸವಣ್ಣನವರು ಕೇವಲ ಧಾರ್ಮಿಕ ನಾಯಕರಷ್ಟೇ ಅಲ್ಲ, ಸಾಮಾಜಿಕ ಕ್ರಾಂತಿಕಾರಿಯೂ ಆಗಿದ್ದರು. ಅವರು ಘೋಷಿಸಿದ ವಚನ ಸಾಹಿತ್ಯ ಕನ್ನಡ ಸಾಹಿತ್ಯದ ಅಮೂಲ್ಯ ದಾರಿಯಾಗಿದೆ ಎಂದು ನಗರಸಭೆ ಪೌರಾಯುಕ್ತ ಮೋಹನ್ ಕುಮಾರ್ ದೀಪ ಬೆಳಗಿಸಿ ನುಡಿದರು. ಶಿಡ್ಲಘಟ್ಟ ನಗರಸಭೆಯಲ್ಲಿ ಜಗದ್ಗುರು ಸಾಂಸ್ಕೃತಿಕ ನಾಯಕ ಶ್ರೀ ಬಸವಣ್ಣನವರ ಜಯಂತಿಯನ್ನು ಆಚರಿಸುತ್ತಾ ಅವರು ಹಿತ ನುಡಿದರು. ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ ಬಸವಣ್ಣನವರಿಗೆ ಪೂಜೆ ಸಲ್ಲಿಸಿದರು. ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ರೂಪಾ ನವೀನ್, ನಗರಸಭೆ ಸದಸ್ಯ ನಾರಾಯಣಸ್ವಾಮಿ, ವೀರಶೈವ ಲಿಂಗಾಯತ ಸಮಾಜದ ನಂದೀಶ್, ಬಸವರಾಜು, ಜಗದೀಶ್, ಚಂದ್ರಶೇಖರ್ ಬಾಬು, ಸಿದ್ದರಾಜು, ಋಷಭೇಂದ್ರಪ್ಪ, ಗಿರಿಧರ್, ಮಲ್ಲಿಕಾರ್ಜುನ್ ಮುಂತಾದವರು ಮತ್ತು ನಗರಸಭೆ ಸಿಬ್ಬಂದಿ ಹಾಜರಿದ್ದರು.
ಆಚರಣೆ ನಾವು ಮಾಡ್ತಾ ಇದ್ದೀವಿ. ಬಸವಣ್ಣನವರು ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಜನನ ಮಾಡಿದರು. ಅವರು ಏನು ಅದನ್ನ 12ನೇ ಶತಮಾನದಲ್ಲಿ ಕ್ರಾಂತಿಕಾರಿ ಆದಂತಹ ಅವರ ವಚನಗಳ ಮುಖಾಂತರ ಎಲ್ಲ ಜಾತಿ ಭೇದ ಇಲ್ಲದೆ, ಮೇಲಿರುಮೆ ಕೀಳಿರುಮೆ ಇಲ್ಲದೆ ಮೂಢನಂಬಿಕೆಗಳನ್ನು ಎಲ್ಲ ಜನಗಳಲ್ಲಿ ಹೋಗಲಾಡಿಸಲು ಅವರ ವಚನ ಕ್ರಾಂತಿಯ ಮೂಲಕ ಒಂದು ಕ್ರಾಂತಿ ಸುಧಾರಣೆ ಮಾಡಿದಂಥವರು. ಸಾಮಾಜಿಕವಾಗಿ, ಆರ್ಥಿಕವಾಗಿ ಏನು ಜನರಿಗೆ ವಚನಗಳ ಮುಖಾಂತರ ಅವರಿಗೆ ಅವರ ತತ್ವಗಳನ್ನ ಅವರಿಗೆ ತಿಳಿಸಿ, ಇನ್ನು ಅನುಭವ ಮಂಟಪವನ್ನು ನಿರ್ಮಿಸಿ, ಆ ಅನುಭವ ಮಂಟಪದಲ್ಲಿ ಎಲ್ಲಾ ಜಾತಿಯ ಧರ್ಮದವರು ರೀತಿ ಅದು ಚರ್ಚೆ ಮಾಡಿ ಏನು ಮಾಡಬೇಕು ಸಮಾಜಕ್ಕೆ, ನಾವು ಯಾವ ರೀತಿ ಇರಬೇಕು ಅನ್ನೋದನ್ನ ಅವರ ತತ್ವಗಳನ್ನ ವಚನಗಳ ಮುಖಾಂತರ ಕೊಟ್ಟಿದ್ದಾರೆ. ಅದನ್ನ ಏನು ಆ 12ನೇ ಶತಮಾನದಲ್ಲಿ ಮಾಡಿರುವಂತಹ ಕ್ರಾಂತಿ ಯಾರು ವಿಶ್ವದಲ್ಲಿ ಮಾಡಿಲ್ಲ. ಯಾಕಂದ್ರೆ ಭಾರತದಲ್ಲಿ ವಿವಿಧ ಜಾತಿಗಳ ವೈವಿಧ್ಯತೆ ಇರೋದ್ರಿಂದ ಎಲ್ಲರೂ ಮೇಲು ಕೀಳು ಜಾತಿಗಳಲ್ಲಿ ಇರುವಂತಹ ಸಂದರ್ಭದಲ್ಲಿ ಏನು ಒಂದು ಕ್ರಾಂತಿಕಾರಿಯಾಗಿ ಬಸವಣ್ಣನವರು ರೂಪಿಸಿರುವುದು ಬಹಳ ವಿಶಿಷ್ಟ. ಆ ರೀತಿ ನಮ್ಮ ಪ್ರಪಂಚದಲ್ಲೇ ಯಾರು ವಚನಕಾರರಿಲ್ಲ. ಅವರ ವಚನಗಳ ಸಾಕಷ್ಟು ಅವರ ವಚನಗಳ ಮುಖಾಂತರ ಜನಗಳನ್ನು ಪ್ರಭಾವ ಬೀರಿಸಿ, ಮತ್ತೇನು ಅನ್ನ ದಾಸೋಹಗಳ ಮುಖಾಂತರ ಮತ್ತು ಅಕ್ಷರ ದಾಸೋಹ ಮಾಡಬೇಕು ಅಂತ ಒಂದು ಕಲ್ಪನೆಯಲ್ಲಿ ಎಲ್ಲರಿಗೂ ಸರಿ ಸಮಾನರಾಗಿರ್ಬೇಕು ಮಾನವರೆಲ್ಲ. ಆದ್ರೆ ಆ ಸರಿ ಸಮಾನವಾಗಿ ನಾವು ಯಾವಾಗ ಇರ್ತೀವೋ ಆಗಲೇ ಶಾಂತಿ ನಾಡಲ್ಲಿ ಇರುತ್ತೆ. ಶಾಂತಿಯುತವಾಗಿದ್ರೆ ಪ್ರತಿಯೊಂದು ಕಾಯಕಲ್ಪ ಆಗುತ್ತೆ. ಮತ್ತೆ ಪ್ರತಿಯೊಬ್ಬರು ಕಾಯಕವೇ ಕೈಲಾಸ ಅಂತ ಬಸವಣ್ಣವರು ಹೇಳಿದ್ದಾರೆ. ನಾವು
ಬಸವಣ್ಣ ಅಂತ ನಾಮಕರಣವನ್ನು ಮಾಡ್ತಾರೆ. ಆ ಬಸವಣ್ಣ ಅಂತ ನಾಮಕರಣ ಮಾಡಿದಾದ ಮೇಲೆ ಆ ಬಸವಣ್ಣವರು ಬಹುಶಃ ಮುಂದೆ ದೊಡ್ಡ ರೀತಿಯಲ್ಲಿ ಬೆಳೀತಾರೆ. ಎಲ್ಲರೂ ಕಲ್ಯಾಣ ಕ್ರಾಂತಿ ಅನ್ನೋ ರೀತಿಯಲ್ಲಿ ಮಾಡ್ತಾರೆ. ಅನುಭವ ಮಂಟಪವನ್ನ ಒಂದು ಕಲ್ಪನೆಯಲ್ಲಿ ಇವತ್ತು ಏನು ನಮ್ಮ ಸಂಸತ್ ಭವನ ಇದೆ, ಅದೇ ರೀತಿಯಲ್ಲಿ ಅನುಭವ ಮಂಟಪದ ಒಂದು ಕಲ್ಪನೆಯಲ್ಲಿ ಎಲ್ಲರೂ ಕೂಡ ಸಮಾಜದ ಎಲ್ಲ ವರ್ಗದ ಜನರನ್ನ ಕೂಡಿಸಿ ಆಧ್ಯಾತ್ಮಿಕ ಚಿಂತನೆಯನ್ನ ಮಾಡ್ತಾರೆ. ಬಹುಶಃ ಇವತ್ತು ಸಂಸತ್ ಭವನದಲ್ಲಿ ನಾವು ಆರ್ಥಿಕವಾಗಿ ರಾಜಕೀಯ ಚಿಂತನೆಯನ್ನ ಮಾಡ್ತಾರೆ. ಅಂದು ಅನುಭವ ಮಟ್ಟದಲ್ಲಿ ಆಧ್ಯಾತ್ಮಿಕ ಚಿಂತನೆಯನ್ನ ಮಾಡಿದ್ರು. ಆ ಆಧ್ಯಾತ್ಮಿಕ ಚಿಂತನೆಯಿಂದ ಅಲ್ಲಿ ಜ್ಞಾನದಾಸೋಹ, ಅನ್ನದಾಸೋಹ ಎರಡೂ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಬಿಜ್ಜಳ ಮಹಾರಾಜನ ಮಂತ್ರಿಗಳಾಗಿರ್ತಾರೆ. ಬಹಳಷ್ಟು ಇವ್ರ ಮೇಲೆ ಒಂದು ಪಟ್ಟಭದ್ರ ಹಿತಾಸಕ್ತಿಗಳು ಇವರನ್ನ ವಿರುದ್ಧ, ಇವರ ಏಳಿಗೆಯನ್ನ ಕಂಡು, ಇವರ ಜನಪ್ರಿಯತೆಯನ್ನ ಕಂಡು, ಇವರು ಮಾಡ್ತಕ್ಕಂಥ ಸಮಾಜ ಕೆಲಸವನ್ನ ಕಂಡು, ಸಮಾಜ ನಿರ್ಮಾಣದಲ್ಲಿ ಇವರು ಮಾಡ್ತಕ್ಕಂಥ ಉತ್ತಮವಾದ ನಿರ್ಣಯಗಳನ್ನ ಹಾಗೂ ಸಮಾಜಮುಖಿಯಾಗಿ ಮಾಡೋದ ಕೆಲಸಗಳನ್ನ ಕಂಡು ದ್ವೇಷ ಪಡ್ತಕ್ಕಂಥ ಒಂದು ಪಟ್ಟಭದ್ರ ಹಿತಾಸಕ್ತಿಗಳು ಇವರ ವಿರುದ್ಧ ಒಂದು ಕತ್ತಿ ಮಸಿತಾ ಇರುತ್ತೆ. ಆ ಸಂದರ್ಭದಲ್ಲಿ ರಾಜನಿಗೆ ಇಲ್ಲದ ಒಂದು ಹೇಳಿ, ಇಲ್ಲದ ಅವರ ಬಗ್ಗೆ ಒಂದು ಚಿಂತರ ಚಾವಡ್ ಒಂದರ ಅವ್ರಿಗೆ ದೂರನ್ನ ಹೇಳಿ, ರಾಜನಿಗೆ ಇವ್ರ ಮೇಲೆ ಏನಾದ್ರೂ ಮಾಡಿ ಇವ್ರಿಗೆ ಆರೋಪ ಮಾಡಬೇಕು ಅಂತ ಹೇಳಿ, ಆ ಸಂದರ್ಭದಲ್ಲಿ ರಾಜನಿಗೆ ಬುದ್ಧಿ ಕೆಡಿಸಿ ಇವರನ್ನ ಮಂತ್ರಿ ಸ್ಥಾನದ ಕೆಳಗಿಳಿಯುವ ರೀತಿಯಲ್ಲಿ ಮಾಡ್ತಾರೆ. ಆ ಇಳಿದ್ರೂ ಕೂಡ ಅವರು ಅನುಭವ ಮಂಟಪದಲ್ಲಿ ಜ್ಞಾನದಾಸೋಹ ಮುಖಾಂತರ ಕ್ರೋಢೀಕರಿಸಿ ಹಣವನ್ನ ಸಂಗ್ರಹ ಮಾಡಿ ನಡೀತಾ ಇರುತ್ತೆ. ಅದಾದ ಮೇಲೆ ಇವರು ಒಂದು ರೀತಿಯಲ್ಲಿ ಕಲ್ಯಾಣ ಕ್ರಾಂತಿ ಆಗತ್ತದ್ರಲ್ಲಿ ರಾಜರು ಮತ್ತೆ ರಾಜರಿಗೂ ಕೂಡ ಇವ್ರ ಮೇಲೆ ಅಸೂಯೆ ಬರಕ್ ಶುರು ಆಗ್ಬಿಡುತ್ತೆ ಇವ್ರ ಜನಪ್ರಿಯತೆಯನ್ನು ಕಂಡು. ಆ ಸಂದರ್ಭದಲ್ಲಿ ಇವರು ಬರ್ತಕ್ಕಂಥ ಸಂವಿಧಾನ ಕೂಡ ಇದರ ತಳಹದಿಯಲ್ಲಿ ನಿಂತಿದೆ ಅಂತ ಹೇಳ್ತಾ, ನಾವು ಇಡೀ ವಿಶ್ವಕ್ಕೆ ನಾಯಕರಾಗಿ, ವಿಶ್ವದ ಗುರುಗಳಾಗಿ ಇವತ್ತು ಬೆಳಗಿದ್ದಾರೆ. ಹಾಗೆ ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಮನಸ್ಫೂರ್ತಿಯಾಗಿ ನಮಸ್ಕರಿಸುತ್ತಾ ನಿಮ್ಮೆಲ್ಲ
ಮುಖಾಂತರ ಒಂದು ಕೃತಜ್ಞತೆಯನ್ನ ನಾವು ಅರ್ಪಿಸ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಬೇಕಾದ್ರೆ ಇಲ್ಲಿನ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟಸ್ವಾಮಿರವರ ಪಾತ್ರ ಬಹುಮುಖ್ಯವಾಗಿದೆ. ಅವರು ಮುಂದೆ.